ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕೆ ಆರ್ಥಿಕವಾಗಿ ಸಹಾಯ ಆಗುವ ನಿಟ್ಟಿನಲ್ಲಿ BSS MicroFinance ಸಂಸ್ಥೆ ವಿದ್ಯಾರ್ಥಿ ವೇತನ ನೀಡುವ ಮಾದರಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿತು. ಇಂದು Chikkamagalur ನಗರದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಇನ್ನೂರ ಐವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ನೀಡಲಾಯಿತು. ರಾಜ್ಯದಲ್ಲಿ ನಾಲ್ಕು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ತಲಾ ಎರಡೂವರೆ ಸಾವಿರ ವಿದ್ಯಾರ್ಥಿ ವೇತನ ನೀಡುವ ಕೆಲಸವನ್ನ BSS MicroFinance ಸಂಸ್ಥೆ ಮಾಡ್ತಿದೆ. ಸರ್ಕಾರಿ ಶಾಲೆ, ಕಾಲೇಜುಗಳಲ್ಲಿ ಓದಿ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿಯಲ್ಲಿ ಶೇಕಡಾ ಎಪ್ಪತ್ತರಷ್ಟು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ನೀಡುವ ನಿಟ್ಟಿನಲ್ಲಿ BSS MicroFinance ಸಂಸ್ಥೆ ಪ್ರತಿ ವರ್ಷ ಈ ರೀತಿಯ ಮಾದರಿ ಕಾರ್ಯಕ್ರಮವನ್ನ ಮಾಡಿಕೊಂಡು ಬರ್ತಿರೋದು ನಿಜಕ್ಕೂ ಶ್ಲಾಘನೀಯ. ಇನ್ನು ವಿದ್ಯಾರ್ಥಿ ವೇತನವನ್ನ ಸ್ವೀಕರಿಸಿದ ವಿದ್ಯಾರ್ಥಿಗಳು ಬಿಎಸ್ಎಸ್ ಸಂಸ್ಥೆಗೆ ಕೃತಜ್ಞತಾಪೂರ್ವಕವಾಗಿ ಧನ್ಯವಾದ ತಿಳಿಸಿದರು.
ಸ್ಕಾಲರ್ಶಿಪ್ ಸಿಕ್ಕಿದೆ, ಒಂದು ಹೆಲ್ಪ್ಫುಲ್. ಮುಂದೆ ನಾವು ಏನಾದರೂ ಮಾಡೋಕ್ಕೆ ಸ್ವಲ್ಪ ಭರವಸೆ ಸಿಗುತ್ತೆ.
ಅವರಿಗೆಲ್ಲ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇದೆಲ್ಲ ನನಗೆ ಬಂದಿದ್ದು ಹೈಸ್ಕೂಲಲ್ಲಿ ಇಷ್ಟೊಂದು ಕಷ್ಟಪಟ್ಟು ಹೇಳ್ಕೊಟ್ರು ಗುರುಗಳು, ಅವರಿಗೂ thanks ಹೇಳಿ.
ಪ್ರೈವೇಟಲ್ಲಿ ಓದ್ತಿರೋರಿಗೆಲ್ಲ ಸ್ವಲ್ಪ ಅಮೌಂಟ್ ಜಾಸ್ತಿ ಬರೋದ್ರಿಂದ ಬಿ ಎಸ್ ಎಸ್ ಅವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ತುಂಬ thanks ಹೇಳ್ತೀನಿ, ಯಾಕಂದರೆ ನಮ್ಮ ಪೇರೆಂಟ್ಸು ತುಂಬ ಕಷ್ಟದಿಂದ ಓದಿಸಿರ್ತಾರೆ. ಇವಾಗ ನಮಗೆ ತುಂಬ ಯೂಸ್ಫುಲ್ ಆಗುತ್ತೆ ನೆಕ್ಸ್ಟ್ ಎಜುಕೇಷನ್ಗೂ.
ಎಕ್ಸಾಮ್ ಫೀಸ್ ಫೀಸ್ ಕಟ್ಟೋಕ್ಕಾಗಿರ್ಬೋದು, ಪೇರೆಂಟ್ಸ್ ಎಷ್ಟು ಕಷ್ಟಪಡ್ತಿದ್ರು, ಅದಕ್ಕೆ ಫೈನಾನ್ಷಿಯಲಿ ಸಪೋರ್ಟ್ ಮಾಡ್ತಿರೋದ್ರಿಂದ ಖುಷಿ ಆಗ್ತಿದೆ. ಇದು ನನ್ನ ಫಸ್ಟ್ ಸ್ಕಾಲರ್ಶಿಪ್ಪು, ತುಂಬ ಖುಷಿ ಆಗ್ತಿದೆ. B S S micro finance limited ಅವ್ರಿಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ತುಂಬ ಹೆಲ್ಪ್ ಆಗುತ್ತೆ ಇದರಿಂದ, ಅದಕ್ಕೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ ಬಿ ಎಸ್ ಎಸ್ ಅವರಿಗೆ.
ಏನು ಡಾಕ್ಟರ್ ಆಗಬೇಕು ಅಂದ್ಕೊಂಡಿದ್ದೀನಿ, ಆಗುತ್ತೆ ಅಂದ್ಕೊತಿದ್ದೀನಿ. ಸೊ ನಾನು ನಮ್ಮ ಅಮ್ಮಪ್ಪಂದು, ಈಗ ಅವ್ರು ಹೇಳಿದ್ರು, ನಮ್ಮ ಅಮ್ಮಪ್ಪನ ದುಡ್ಡಲ್ಲಿ ಶೋಕಿ ಮಾಡಲ್ಲ, ನನ್ನ ದುಡ್ಡಲ್ಲಿ ಶೋಕಿ ಮಾಡ್ತೀನಿ.
ನಾವು ಒಂದು ವಿದ್ಯಾರ್ಥಿ ವಿತರಣಾ ವಿದ್ಯಾರ್ಥಿ ವೇತನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇಲ್ಲಿ ಅಂದಾಜು ಒಂದು ಇನ್ನೂರು ಇನ್ನೂರೈವತ್ತು ಮಕ್ಕಳಿಗೆ ನಾವು ಒಂದು ಸ್ಕಾಲರ್ಶಿಪ್ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಇವತ್ತು ಈ- ಈ ಜಿಲ್ಲೆಯಲ್ಲಿ. ನಮ್ಮ ಬಿ ಎಸ್ ಎಸ್ ಸಂಸ್ಥೆ ಹಲವಾರು ವರ್ಷಗಳಿಂದ ಒಂದು ಸಮಾಜಮುಖಿ ಕೆಲಸ ನಿರ್ವಹಣೆ ಮಾಡ್ತಾ ಒಂದು ಗ್ರಾಮೀಣ ಆರೋಗ್ಯ, ಗ್ರಾಮೀಣ ಶಿಕ್ಷಣ, ಗ್ರಾಮೀಣ ಜೀವನೋಪಾಯ ಈ ಮೂರು ವಿಭಾಗದಲ್ಲಿ ನಾವು ಈ ಸಿ ಎಸ್ ಆರ್ ಪ್ರೋಗ್ರಾಮ್ ಮೂಲಕ ನಿರಂತರವಾಗಿ ಎಲ್ಲ ಸರ್ಕಾರಿ ಶಾಲಾ ಮಕ್ಕಳಿಗೆ ಈ ಒಂದು ಸೌಲಭ್ಯವನ್ನು ವಿಸ್ತರಣೆ ಮಾಡ್ತಾ ಬಂದಿದ್ದೀವಿ. ಕಳೆದ ವರ್ಷ ಹದಿನಾರು ಜಿಲ್ಲೆಗಳಲ್ಲಿ ಅಂದಾಜು ಐದು ಸಾವಿರ ವಿದ್ಯಾರ್ಥಿಗಳಿಗೆ ನಾವು ಈ ಸ್ಕಾಲರ್ಶಿಪ್ ವಿತರಣೆ ಕೊಡ್ತಾ ಇದ್ದೀವಿ. ಈ ವರ್ಷ ಅಂದಾಜು ಒಂದು ನಾಲ್ಕು ಸಾವಿರ ಮಕ್ಕಳಿಗೆ ಸ್ಕಾಲರ್ಶಿಪ್ ವಿತರಣೆ ಪ್ರೋಗ್ರಾಮನ್ನು ಉಳಿದ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ನಾವು ಹಮ್ಮಿಕೊಂಡಿದ್ದೀವಿ.
ಕಾಫಿನಾಡಿನಲ್ಲಿ ಶ್ರೀ ಸಾಯಿ ಸ್ವೀಟ್ಸ್ ಶುಭಾರಂಭ. ಶುಚಿಕರ ರುಚಿಕರ ಸಿಹಿ ತಿನಿಸುಗಳು, ಶುದ್ಧ ತುಪ್ಪದಿಂದ ಘಮಘಮಿಸುವ ಸ್ವೀಟ್ಸ್, ಎಲ್ಲ ವೆರೈಟಿ ಸಿಹಿ ತಿನಿಸುಗಳು ಒಂದೇ ಸೂರಿನಲ್ಲಿ. ಸಿಹಿ ತಿನಿಸುಗಳ ಮೇಲೆ ಭರ್ಜರಿ ಹದಿನೈದು ಶೇಕಡ ಡಿಸ್ಕೌಂಟ್. ಅಕ್ಟೋಬರ್ ಇಪ್ಪತ್ತೈದರವರೆಗೆ ಮಾತ್ರ ಆಫರ್ ಲಭ್ಯ. ದಸರಾ ಹಾಗೂ ದೀಪಾವಳಿ ಹಬ್ಬದ ಸ್ಪೆಷಲ್ ಆರ್ಡರ್ಗಳಿಗೆ ಇಂದೇ ಭೇಟಿ ಕೊಡಿ. ಶ್ರೀ ಸಾಯಿ ಸ್ವೀಟ್ಸ್, ಮಯೂರ ಹೋಟೆಲ್ ಎದುರು, ಎಂಜಿ ರೋಡ್, Chikkamagaluru. ಮೊಬೈಲ್ ಸಂಖ್ಯೆ seven eight nine two double one seven four zero one, Eight one two three eight nine one double two zero.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.